Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೊತೆಯಲ್ಲಿ ಪ್ರತಿದಿನ ಇದ್ದು ನಡೆಸ್ತಾ ಬರ್ತಾ ಇದ್ದಾರೆ. ದೇವರು ಇವತ್ತಿದ್ದ ಹಾಗೆ ನಾಳೆ ನಿರಂತರವೂ ಇರುವಂತ ದೇವರಾಗಿದ್ದಾನೆ. ಹಲ್ಲೆಲೂಯ. ನಮ್ಮ ಜೀವಿತದಲ್ಲಿ ಯಾವಾಗ ಆಶೀರ್ವಾದ ಆಗ್ತದೆ? ನಾವು ಮೊದಲಿಗೆ ನಾವೆಷ್ಟು ಚೆನ್ನಾಗಿದ್ದು, ನಮ್ಮ ತಂದೆ ಇದ್ದ ಕಾಲದಲ್ಲಿ ತುಂಬಾ ಚೆನ್ನಾಗಿದ್ದು, ನಾವು ಆಗ ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದ್ದು, ನಾವು ಹೊಲದಲ್ಲೆಲ್ಲ ಬಿತ್ತುತ್ತಾ ಇದ್ದು, ನಾವು ಆಶೀರ್ವಾದ ಈಗಲೂ ಹೊಂದಲಿಕ್ಕೆ ಸಾಧ್ಯನಾ ಎಂಬುದಾಗಿ ಚಿಂತೆ ಮಾಡುತ್ತಿರುವಂತ ನಿಮಗೆ ಕರ್ತನ ಒಂದು ವಾಕ್ಯವನ್ನು ಹೇಳಲಿಕ್ಕಿದ್ದಾನೆ. ನಿಮ್ಮ ಜೀವಿತದಲ್ಲಿ ದೇವರು ಮುಂದೆ ನೀನು ಆಶೀರ್ವಾದ ಹೊಂದಿದ ಪ್ರಕಾರ ಈಗಲೂ ನೀವು ಆಶೀರ್ವಾದ ಹೊಂದಿ ಬರುವಂತಹ ಆಗಿದ್ದೀರಾ. ವಾಕ್ಯವನ್ನು ಓದ್ಕೊಳ್ಳೋಣ. ಜಕಾರಿಯ 10ನೇ ಅಧ್ಯಾಯದಲ್ಲಿ 8ನೇ ವಚನ. ಅವರು ಹಿಂದೆ ಅಭಿವೃದ್ಧಿಯಾದಂತೆ ಮುಂದೆಯೂ ವೃದ್ಧಿಯಾಗುವರು. ಅಲ್ಲೆಲೂಯ. ಇವತ್ತು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ಅವರು ಹಿಂದೆ ವೃದ್ಧಿ ಆದಂತೆ ಈಗಲೂ ಸಹ ಅವರು ವೃದ್ಧಿ ಆಗ್ತಾರೆ. ಅಂದ್ರೆ ನೀವು ಹಿಂದೆ ಇದ್ದಂತ ಆಶೀರ್ವಾದಗಳು, ದೇವರು ನಂಬಿದಾಗ ಉಂಟಾದಂತ ಆಶೀರ್ವಾದಗಳು, ಅದರಲ್ಲಿ ನೀವು ತುಂಬಿ ತುಳುಕ್ತಾ ಇದ್ರಿ. ದೇವರು ನಂಬೋದಕ್ಕಿಂತ ಮುಂಚಿತವಾಗಿ ಅಲ್ಲ ನಾನು ಹೇಳ್ತಾ ಇರೋದು. ದೇವರು ನಂಬಿದ ನಂತರ ನಿಮ್ಮ ಕೈಗಳು ಕೊಡುವಂತ ಕೈಗಳಾಗಿತ್ತು. ದೇವರು ನಂಬಿದಾಗ ದೇವರಲ್ಲಿದ್ದಂತ ವೈರಾಗ್ಯ, ದೇವರ ಮೇಲಿಟ್ಟಂತ ನಂಬಿಕೆ, ಎಂತ ಸಮಸ್ಯೆಗಳು ಬಂದ್ರೂ ಒಡ್ಡದಾಗ್ತಾ ಇತ್ತು. ಪ್ರಿಯ ಸಹೋದರ ಸಹೋದರಿ, ಇವತ್ತು ನಿನ್ನ ಜೀವಿತದಲ್ಲಿ ನೀನು ಕಳ್ಕೊಂಡಂತ ಎಲ್ಲಾ ಕಾರ್ಯಗಳನ್ನ ದೇವರು ಮತ್ತೆ ಮುಂದೆಯೂ ಸಹ ನೀವು ವೃದ್ಧಿ ಆಗುವಂತೆ ದೇವರು ಮಾಡಲಿಕ್ಕಿದ್ದಾರೆ. ಅಲ್ಲೆಲೂಯ. ನಿನ್ನ ಜೀವಿತವನ್ನ ದೇವರಿಗೆ ಸಮರ್ಪಣೆ ಮಾಡು. ನಿನ್ನ ಜೀವಿತವನ್ನ ದೇವರಿಗೆ ಅರ್ಕೆ ಮಾಡು. ನಿನ್ನ ಜೀವಿತವನ್ನ ದೇವರಿಗೆ ನೀನು ಯಾವಾಗ ಒಪ್ಪಿಸ್ತೀಯೋ ನಿನ್ನ ಜೀವಿತದಲ್ಲಿ ದೇವರು ಕಾರ್ಯ ಮಾಡ್ಲಿಕ್ಕಿದ್ದಾನೆ. ಅದಕ್ಕೆ ದೇವರು ಹೇಳ್ತಾರೆ, ದೇವರ ಮೇಲಿಟ್ಟಂತ ಪ್ರೀತಿ ನಾವು ಕಮ್ಮಿ ಆಗುವಾಗ ದೇವರ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯೋದಿಲ್ಲ. ಇವತ್ತು ನಿನ್ನ ಜೀವಿತದಲ್ಲಿ ನೀನು ದೇವರ ಮೇಲಿರುವಂತ ಪ್ರೀತಿಯನ್ನು ಇನ್ನೂ ಅಧಿಕವಾಗಿ ಮಾಡಿಕೊಳ್ಳು. ನೀನು ದೇವರ ನಂಬಿದಾಗ ಯಾವ ರೀತಿ ಇದೆ ಯೋಚನೆ ಮಾಡಿ ನೋಡು. ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಎಷ್ಟು ಮೇಲ್ ಬರ್ತಾ ಇದೆ. ನೀನು ಮಾಡುವ ಪ್ರಾರ್ಥನೆಗೆ ಇಮಿಡಿಯೇಟ್ಲಿ ಉತ್ತರ ಸಿಗ್ತಾ ಇತ್ತು, ಈಗ ಸಿಗ್ತಾ ಇದೆಯಾ? ನಿಮ್ಮ ಮೊದಲು ದೇವರು ನಂಬಿದಾಗ ಇದ್ದಂತ ಪ್ರಾರ್ಥನೆ ವೈರಾಗ್ಯ ಈಗಿದೆಯಾ?
ನೀವು ಆ ವೈರಾಗ್ಯದಲ್ಲಿರ್ಬೇಕಾದಾಗ ಎಷ್ಟೆಲ್ಲ ಆಶೀರ್ವದಿಸಲ್ಪಡ್ತಾ ಇದ್ರಿ. ನೀವು ಕೇಳಿಕೊಂಡಿದ್ದೆಲ್ಲ ದೇವರು ವೃದ್ಧಿಪಡಿಸ್ತಾ ಇದ್ರು, ನಿಮ್ಮ ಪ್ರಾರ್ಥನೆಗಳನ್ನೆಲ್ಲ ನೆರವೇರಿಸ್ತಾ ಇದ್ರು. ಈಗ ಮಾಡ್ತಾ ಇದ್ದಾರ? ನೀವು ಅದನ್ನ ಪ್ರಾರಂಭ ಮಾಡ್ರಿ. ದೇವರ ಮೇಲಣ ಒಂದು ಪ್ರೀತಿಯನ್ನ ಬಹಳವಾಗಿ ಹೆಚ್ಚಿಸಿಕೊಳ್ರಿ. ಕರ್ತನು ನಿಮ್ಮನ್ನ ವೃದ್ಧಿಪಡಿಸುವಂತರಾಗಿದ್ದಾರೆ. ಹಿಂದೆ ನೀನು ದೇವರ ನಂಬಿದಾಗ ಏನೆಲ್ಲ ವೃದ್ಧಿ ಆಗ್ತಾ ಇದ್ದೋ, ನೀನೇನೆಲ್ಲ ಮೇಲ್ ಬರ್ತಾ ಇದೆಯೋ, ಏನೆಲ್ಲ ಆರೋಗ್ಯದಿಂದ ವೃದ್ಧಿ ಆಗ್ತಾ ಇದೋ, ಹಣಕಾಸಿನ ವಿಷಯದಲ್ಲಿ ವೃದ್ಧಿ ಆಗ್ತಾ ಇದೆಯೋ, ಇಂದು ಸಹ ದೇವರು ನಿನ್ನನ್ನು ವೃದ್ಧಿ ಮಾಡುವಂತ ದೇವರಾಗಿದ್ದಾನೆ. ಈಗಲೂ ಸಹ ಆ ವೃದ್ಧಿಯನ್ನು ಅನುಭವಿಸುವಂತ ನಿನ್ನ ದೇವರ ಕೃಪೆ ನಿನ್ನ ಮೇಲೆ ಬಿಡುಗಡೆ ಆಗ್ಲಿಕ್ಕಿದೆ. ಇಂದು ನೀವು ಒಪ್ಪಿಸಿಕೊಡುವುದಾದರೆ ನಿನ್ನ ಜೀವಿತವನ್ನ ದೇವರು ಬದಲಾಯಿಸಲಿಕ್ಕಿದ್ದಾನೆ. ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ದೇವರೇ, ನಾನು ಏನೆಲ್ಲ ಕಳ್ಕೊಂಡಿದ್ದೀನೋ, ಆತ್ಮಿಕ ಜೀವಿತದ ಕಾರ್ಯಗಳಾಗಿರ್ಬೋದು, ನನ್ನ ಆಶೀರ್ವಾದಗಳಾಗಿರ್ಬೋದು, ನನ್ನ ಹಣಕಾಸುಗಳ ಕೆಲಸ ಕಾರ್ಯಗಳಲ್ಲಿ ವೃದ್ಧಿ ಆಗಿರ್ಬೋದು, ದೇವರು ಎಲ್ಲವನ್ನು ರಾಜ ಪುನಃ ಅದು ಹೊಂದಿಕೊಳ್ಳುವಂತೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದರ ಮೂಲಕವಾಗಿ ನಿನ್ನ ನಾಮ ಮಹಿಮೆ ಪಡಿಸುವಂತೆ, ನಿನಗೆ ಮಹಿಮೆ ಉಂಟಾಗುವಂತೆ ನಾವಿಂದು ಒಪ್ಪಿಸಿಕೊಡ್ತಾ ಇದ್ದೀವಿ. ನಮ್ಮನ್ನು ವೃದ್ಧಿಪಡಿಸು ಸ್ವಾಮಿ, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.